You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವಿಡಿಯೋದಲ್ಲಿ ನಾನು ಎರಡು ದಿವಸದ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಈ ವ್ಲಾಗ್ ಬಂದು ಸ್ಯಾಟರ್ಡೇ ವ್ಲಾಗ್ ನೋಡ್ರಿ. ಇದು ಸ್ಯಾಟರ್ಡೇ ಮತ್ತು ಸಂಡೇ ವ್ಲಾಗ್, ಎರಡು ದಿವಸದ ವಿಡಿಯೋನ ಶೇರ್ ಮಾಡತ್ತೀನಿ. ಇವತ್ತು ಸ್ಯಾಟರ್ಡೇ ನೋಡ್ರಿ. ನಾವು ಇವತ್ತು ಹೊರಗಡೆ ಹೊಂಟಿದ್ದೀವಿ, ಅಂದ್ರೆ ಸಿಟಿಗೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ನಾನು, ಸಾನ್ವಿ, ನನ್ನ ಫ್ರೆಂಡು, ಅವ್ರ ಮಗಳು ನಾಲ್ಕು ಜನ ಹೊಂಟಿದ್ದೀವಿ. ನನಗೆ ಸಾನ್ವಿಗೆ ಬಟ್ಟೆ ತೊಗೋಬೇಕಿತ್ತಲ್ಲ, ಹಂಗೆ ದೀಪಾವಳಿ ಹಬ್ಬಕ್ಕೆ ಸೀರೆ ತೊಗೋಬೇಕಿತ್ತು, ತೊಗೊಂಡ್ರಾಯ್ತು ಅಂತೇಳಿ ಇವತ್ತು ಹೊಂಟಿದ್ದೀವಿ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿದ್ವಿ. ಎದ್ದು ಎಲ್ಲ ಬೇಗ ಬೇಗ ಕೆಲಸ ಮುಗಿಸಿ ನಾಷ್ಟ ಮಾಡ್ಕೊಂಡು ಇವಾಗ ಹೊಂಟಿದ್ದೀವಿ. ಮಧ್ಯಾಹ್ನ ಅಲ್ಲೇ ಏನಾದರೂ ತಿಂದ್ರಾತಂತೇಳಿ ಬೆಳಿಗ್ಗೆ ಮೆಂತ್ಯ ಬಾತ್ ಮಾಡಿದ್ರು ನೋಡ್ರಿ, ಆಮೇಲೆ ಮೊಸರು ಬಜ್ಜಿ ಮಾಡಿದರು. ಒಂದು ಹತ್ತುವರೆ ಅನ್ಗೊಡ್ಕ ನಾವೆಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀವಿ. ಕಸ ಗುಡಿಸಿ, ಒರೆಸಿ, ಪಾತ್ರೆ ತೊಳೆದು, ಆಮೇಲೆ ಎಲ್ರದ್ದು ಸ್ನಾನನೂ ಆಗಿತ್ತು. ನಾಷ್ಟ ಮಾಡಿ ಅವ್ರ ಪೂಜೆ, ಅವ್ರಿನ್ನ ನಾಷ್ಟ ಮಾಡಿರಲಿಲ್ಲ, ಪೂಜೆ ಮಾಡಕತ್ತಿದ್ರು. ನಾನು ರೆಡಿಯಾಗಿ ಬಂದು ಇವಾಗ ನಾಷ್ಟ ಮಾಡಕತ್ತೀನಿ ನೋಡ್ರಿ. ಇನ್ನು ಅವ್ರದ್ದಷ್ಟು ನಾಷ್ಟ ಆಗಿದ ತಕ್ಷಣ ನಾವು ಆಟೋ ಬುಕ್ ಮಾಡ್ಕೊಂಡು ಹೊರಡಬೇಕು. ಬೇಗ ಹೋದಿವಿ ಅಂತಂದ್ರೆ ಇಡೀ ದಿವಸ ಶಾಪಿಂಗ್ ಮಾಡ್ಕೊಂಡು ಸಂಜೆ ಆಗ್ಬಿಡಕ್ಕೆ ಬಂದ್ಬಿಡ್ಬೋದು. ಸ್ವಲ್ಪ ಲೇಟಾಗಿ ಹೋದಿವಿ ಅಂತಂದ್ರೆ ಮತ್ತು ಕತ್ಲಾಗ್ಬಿಡ್ತತಿ ಬರೋದ. ಇವಾಗ ಬೇರೆ ದಸರಾ ಅಲ್ಲ, ಮೈಸೂರಾಗಂತೂ ಸಿಕ್ಕಾಪಟ್ಟೆ ರಶ್ ಇರ್ತತಿ. ಹಾಗಾಗಿ ಬೇಗನೆ ಹೋದ್ರಾತಂತೇಳಿ ರೆಡಿಯಾಗಿದ್ದು ನೋಡ್ರಿ. ಸಾನ್ವಿ ನಬನ್ಯ ಇಬ್ಬರು ಮಾಡಿದರು ನಾಷ್ಟ. ಇವಾಗ ನಾವು ಮಾಡಾಕತ್ತೀವಿ. ಟೇಸ್ಟ್ ಅಂತೂ ಅಗದಿ ಮಸ್ತಾಗಿತ್ತು ನೋಡ್ರಿ. ಮೆಂತ್ಯ ಬಾತು ಭಾಳ ಚಲೋ ಮಾಡಿದರು. ನಾನು ಇವಾಗ ತಿಂದು ರಿವ್ಯೂ ಹೇಳಾಕತ್ತೀನಿ ನಬನ್ಯಾಗ ಹೆಂಗಾಗೈತೆ ಅಂತೇಳಿ. ಆಕೆ ತಿಂದಿದ್ಲು. ನಮ್ಮ ಮನ್ಯಾಗ ನಾನು ಮೆಂತ್ಯ ಬಾತ್ ಮಾಡಿರ್ತೀನಿ ಯಾವಾಗಾದರೂ ಒಂದು ಸರಿ, ಆದ್ರೆ ಇವ್ರು ಮಾಡೋದಂತೂ ಟೇಸ್ಟ್ ಅಗದಿ ಮಸ್ತ್ ಇತ್ತು ನೋಡ್ರಿ. ಹಾಗಾಗಿ ಬಾತ ತಿಂದು ನಾನು. ಅವರು ಪೂಜೆ ಮುಗಿಸ್ಬಂದು ನಾಷ್ಟ ಮಾಡಿರು. ನಾಷ್ಟ ಎಲ್ಲ ಮಾಡಿ ಇವಾಗ ಆಟೋ ಬುಕ್ ಮಾಡಿದ್ದೀವಿ. ಅದು ಬರೋವರೆಗೂ ಅಂತೇಳಿ ಒಂದಷ್ಟು ಫೋಟೋ ತೆಕ್ಕೊಂಡಿವಿ. ನಾನು, ನಬನ್ಯ, ಸಾನ್ವಿ ಮೂರು ಜನ ಒಂದಷ್ಟು ಫೋಟೋ ತೆಕ್ಕೊಂಡಿವಿ. ಹಂಗೆ ಆಟೋ ಬುಕ್ ಮಾಡಿದ್ದೀವಲ್ಲ, ಆಟೋ ಬಂದಿತ್ತು. ಇನ್ನು ನಾವು ಸಿಟಿಗೆ ಹೋಗ್ಬೇಕು ನೋಡ್ರಿ. ಬಸ್ಸಿಗೆ ಹೋಗ್ಬೇಕಂತ ಅಂದ್ಕೊಂಡಿವಿ, ಆದರೆ ಇಲ್ಲಿ ಬಸ್ ಸ್ಟಾಪ್ ಸ್ವಲ್ಪ ದೂರ ಐತಿ, ನಡ್ಕೊತ ಹೋಗಬೇಕು. ಮೊದಲಿನ ಮನೆಗೆ ಆದ್ರೆ ಹತ್ತಿರ ಆಕಿತ್ತು, ಇವಾಗ ಸ್ವಲ್ಪ ದೂರ ಆಕತಿ. ಹಾಗಾಗಿ ಆಟೋನ ಬುಕ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಆಟೋಕನ ಹೊಂಟಿದ್ದೀವಿ. ಓಲಾ ಬುಕ್ ಮಾಡಿದ್ನೇನೆ, ಬರೋವರೆಗೂ ವೇಟ್ ಮಾಡಕತ್ತಿದ್ದು ನೋಡ್ರಿ. ಹಾಗಾಗಿ ಫೋಟೋಸ್ ಸ್ವಲ್ಪ ತೆಕ್ಕೊಳ್ಳೋಣ ಅಂತೇಳಿ ಫೋಟೋ ಎಲ್ಲ ತೆಕ್ಕೊಂಡು ಇವಾಗ ಹೊಂಟೀವಿ. ಆಟೋ ಬಂತು ನೋಡ್ರಿ. ಸಾನ್ವಿ ಎದುರುಗಡೆ ಒಂದು ಸಣ್ಣದ ಪಳೆ ಇತ್ತು, ಅದ್ರ ಮೇಲೆ ಕುಂದಿರ್ತಾನಂದ್ಲು, ಆಕೆ ಕುಂದ್ರಿಸಿದ್ನೆ ಅದ್ರ ಮೇಲೆ. ನಾವು ಮೂರು ಜನ ಈ ಕಡೆ ಕುತ್ಕೊಂಡಿದ್ದೀವಿ.
ಇನ್ನು ಫಸ್ಟ್ ನಾವು ಸಯಾಜಿರಾವ್ ರೋಡಿಗೆ ಹೊಂಟೀವಿ. ಅಲ್ಲೇ ಶಾಪಿಂಗ್ ಮಾಡೋದಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ. ಯಾಕಂದ್ರೆ ರೋಡ್ ಸೈಡ್ ಎಲ್ಲನೂ ಇಟ್ಟು ಮಾರಾತಿರ್ತಾರೆ. ನಾವು ಮುಂಚೆ ಅಂತೂ ಮೈಸೂರಾಗಿದ್ದಾಗ ತಿಂಗಳಿಗೆ ಒಂದು ಸರಿ ಅಂತೂ ಹೋಗೇ ಹೋಗ್ತಿದ್ದೀವಿ, ಒಟ್ಟು ಮಿಸ್ ಮಾಡ್ತಿರ್ಲಿಲ್ಲ. ನಾವೇನು ತೊಗೊಳ್ಳಿಕ್ಕೂ ಸುಮ್ಮ ಅಡ್ಡಾಡಿ ಬರೋಕ್ಕಾರ ಹೋಗ್ತಿದ್ದೀವಿ. ಅಷ್ಟು ಇಷ್ಟ ಆಗ್ತಿತ್ತು ನೋಡ್ರಿ ಇಲ್ಲಿ ಶಾಪಿಂಗ್ ಹೋಗೋದು. ನೋಡ್ರಿ ಈಗ ಇಲ್ಲೇ ಬಂದೇವಿ ಈಗ ಸಯಾಜಿರಾವ್ ರೋಡ್. ಇಲ್ಲೆಲ್ಲ ಎಷ್ಟು ಚೀಪ್ ರೇಟ್ ಅಂತಂದ್ರೆ ಕ್ಲಿಪ್ಪು, ಆಮೇಲೆ ಇಯರಿಂಗ್ಸು, ಏನೇನು ಬೇಕಲ್ಲ ಎಲ್ಲ ಆಕ್ಸೆಸರೀಸು ಅಷ್ಟೇ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಅಷ್ಟೇ ಇರ್ತೈತಿ. ಈ ಬಟ್ಟೆನೂ ನೋಡ್ರಿ ನೂರೈವತ್ತು ರೂಪಾಯಿಂದ start, five hundred, six hundred, seven ಹಂಡ್ರೆಡ್ವರೆಗೂ ಇರ್ತಾವೆ. ಸುಮ್ಮನೆ ನೋಡ್ಕೊಂಡು ಹೋದ್ರಾತಂತೇಳಿ ನೋಡ್ಕೊಂಡು ಹೋದೀವಿ. ನನಗಂತೂ ಇಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ರೋಡ್ ಸೈಡ್ ಈ ಸರಿ ಯಾವುದೂ ತೊಗೊಳ್ಳಿಲ್ಲ. ಲಾಸ್ಟ್ ಟೈಮ್ ಹೋದಾಗ ತೊಗೊಂಡಿದ್ನಿ, ಆದ್ರೆ ಈ ಸರಿ ತೊಗೊಳ್ಳಿಲ್ಲ. ಒಂದು ಸ್ವಲ್ಪ ಹೋಗಿ ಶಾಪಿಂಗ್ ಮಾಡಿದ್ವಿ, ಮಳೆ ಬರೋಕ್ಕೆ ಶುರು ಆಗಿಬಿಡ್ತು. ಒಂದು ಸೈಡ್ ನಿಂತ್ಕೊಂಡಿವಿ. ನಿಂತ್ಕೊಂಡು ಆಮೇಲೆ ಬಟ್ಟೆ ಅಂಗಡಿಗೆ ಹೋದಿವಿ ಒಳಗಡೆ. ಅಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಗಿರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ನಾ ಒಂದೆರಡು ಟಾಪ್ ತೊಗೊಂಡು, ಹಂಗೆ ಒಂದೆರಡು ಸ್ಯಾರಿ ತೊಗೊಂಡು ತೊಗೊಂಡು ವಾಪಸ್ ಬಂದೀವಿ. ಬರಬೇಕಾದ್ರೆ ನಾ ಬನ್ನಿ ಚಪ್ಪಲ್ ಬೇಕನ್ನತ್ತಿದ್ಲು, ಹಾಗಾಗಿ ಅಲ್ಲೇ ಖಾದಿಮ್ಸ್ ಒಳಗೆ ಚಪ್ಪಲಿ ತೊಗೊಂಡ್ರಾತಂತೇಳಿ ಚಪ್ಪಲಿ ಅಂಗಡಿಗೆ ಹೋಗಿದ್ದೆವು ನೋಡ್ರಿ. ನಾ ಬನ್ನಿ ಚಪ್ಪಲಿ ಸೆಲೆಕ್ಟ್ ಮಾಡಬೇಕಾದ್ರೆ ಒನ್ ಅವರ್ ಆಗಿಬಿಡ್ತು. ಅಷ್ಟೊತ್ತನ ಆಕಿ ಚಪ್ಪಲಿ ನೋಡಿಳು. ನಾನು ಅಲ್ಲಿವರೆಗೂ ಫೋನ್ ನೋಡ್ಕೊತ ಕೂತಿದ್ನಿ. ಸಾನ್ವಿಯನು ಎಲ್ಲ ನೋಡ್ಕೊತ ಆಟ ಆಡಕತ್ತಿದ್ಲು. ಹಂಗೆ ಚಪ್ಪಲಿ ತೊಗೊಂಡಿವಿ. ತೊಗೊಂಡು ಹೊರಗಡೆ ಬಂದೀವಿ ನೋಡ್ರಿ. ಇದು ಅಂಗಡಿ ಎಲ್ಲೈತಂದ್ರೆ ದೇವರಾಜ ಅರಸು ರೋಡ್ ಒಳಗೆ ಐತೆ ನೋಡ್ರಿ. ಈ ರೋಡಂತೂ ರಾತ್ರಿ ಎಲ್ಲ ನೋಡೋಕೆ ಎಷ್ಟು ಚಂದ ಇರ್ತೈತಿ, ಫುಲ್ ಲೈಟಿಂಗ್ಸ. ಆದ್ರೆ ಇನ್ನೂ ಸಂಜೆಗೆ ಇರಲಿಲ್ಲಲ್ಲ, ಹಾಗಾಗಿ ಲೈಟಿಂಗ್ಸ್ ಎಲ್ಲ ಹಾಕಿರಲಿಲ್ಲ. ನಾವು ಆಟೋ ಬುಕ್ ಮಾಡಿದ್ದೀವಿ, ಬರೋವರೆಗೂ ವೇಟ್ ಮಾಡಕತ್ತಿದ್ವಿ ನೋಡ್ರಿ. ಇವತ್ತು ರಾತ್ರಿಗೆ ನಮ್ಮ ಫ್ರೆಂಡ್ ಅದಾರಲ್ಲ, ಅವ್ರ ಅಣ್ಣ, ಅತ್ತಿಗೆ, ಆಮೇಲೆ ಅವ್ರ ಮಕ್ಕಳು ಎಲ್ಲರೂ ಬರೋರಿದ್ದರು, ಫೋನ್ ಮಾಡಿರವ್ರೆ. ಹಾಗಾಗಿ ನಾವು ಬೇಗ ಮನೆಗೆ ಹೊಂಟಿದ್ದೀವಿ. ಹೋದ್ಮೇಲೆ ನಾನು ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಅವ್ರಿಗೆಲ್ಲ ವಿಡಿಯೋದಾಗ ಬರೋಕೆ ಇಷ್ಟ ಆಯಿತೋ ಇಲ್ಲೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅವತ್ತಿನ ರಾತ್ರಿ ಎಲ್ಲ. ಇದು ನೆಕ್ಸ್ಟ್ ಡೇ ನೋಡಿರಿ. ನೆಕ್ಸ್ಟ್ ಡೇ ಮತ್ತೆ ಅವ್ರು ಹೋಗ್ಬಿಟ್ರು, ಮಕ್ಕಳನ್ನಷ್ಟೇ ಬಿಟ್ಟು ಹೋಗಿದ್ರು ಮೂರು ಜನನ. ಅವರು ಅವರ ಅಣ್ಣ ಮತ್ತು ಅತ್ತಿಗೆ, ಒಬ್ಬಾಕಿ ಮಗಳು, ಮೂರು ಜನ ಅವ್ರು ಹೋಗ್ಬಿಟ್ರು. ಇನ್ನು ಮೂರು ಜನ ಮಕ್ಕಳನ್ನ ಬಿಟ್ಟು ಹೋಗಿದ್ರು. ನಾವು ಅಷ್ಟೋ ಸೇರ್ಕೊಂಡು ಇವಾಗ ಡ್ರೋನ್ ಶೋಗೆ ಹೊಂಟೀವಿ ನೋಡ್ರಿ. ನಾವು ಪಾಸ್ ಸಿಕ್ಕಿದ್ದು, ಹಾಗಾಗಿ ಆಟೋ ಬುಕ್ ಮಾಡಿಕೊಂಡು ಸಂಜೆ ಮುಂದೆ ಹೊಂಟೇವಿ ನೋಡ್ರಿ. ಸಂಜೆ ಸಂಡೇ ಸಂಜೆ ಮುಂದಿದೆ ಆಟೋ ಬುಕ್ ಮಾಡ್ಕೊಂಡು ಹೊಂಟಿದ್ದೀವಿ. ಇನ್ನಿಬ್ಬರು ಹುಡುಗಿಯರು ಅವರು ನಬ್ಬನ್ನಿ ಅವ್ರ ಪಪ್ಪ ಅದಾರಲ್ಲ ಸರ್, ಅವ್ರ ಜೊತೆ ಅವರು ಗಾಡಿ ಒಳಗೆ ಹೋಗ್ಬಿಟ್ಟಿದ್ರು. ಅಟ್ರಿಗೂ ಆಟೋದಾಗ ಜಾಗ ಆಗೋಂಗಿಲ್ಲ ಅಂತೇಳಿ ಮುಂದೆ ಅವ್ರು ಹೋಗಿದ್ರು. ನಾವು ಹಿಂದಿಂದ ಆಟೋ ಮಾಡ್ಕೊಂಡು ಹೊಂಟೀವಿ ನೋಡ್ರಿ. ಇವಾಗೂ ಅಷ್ಟೇ ಆಟೋ ಅಂತೂ ಬರಲೇ ಇಲ್ಲ, ಯಾಕಂದ್ರೆ ಇವತ್ತು ಡ್ರೋನ್ ಶೋ ಇರೋದ್ರಿಂದ ಎಲ್ಲ ಕಡೆ ಟ್ರಾಫಿಕ್ ಆಗಿಬಿಟ್ಟಿತ್ತಂತ ಬನ್ನಿ ಮಂಟಪ ಹತ್ರ. ಹಾಗಾಗಿ ಯಾವುದೂ ಆಟೋನ ಬರಾತ್ರಕ್ಕಿಲ್ಲ. ಓಲಾ ಬುಕ್ ಮಾಡ್ರು ಅಷ್ಟೇ ಎರಡು ನೂರು ಮುನ್ನೂರು ರೂಪಾಯಿ ಕೇಳಾಕತ್ತಿದ್ರು. ಹಂಗೆ ಮಾಮೂಲಿ ಆಟೋ ಕೇಳಿರಂತೂ ಐದುನೂರು ಆರುನೂರು ಹೇಳಾಕತ್ತಿದ್ರು. ಲಾಸ್ಟಿಗೆ ಒಂದು ಟೂ ಫಿಫ್ಟಿಗೆ ಒಂದು ಆಟೋ ಸಿಕ್ತು ನೋಡ್ರಿ. ಸುಮಾರು ಹೊತ್ತು ವೇಟ್ ಮಾಡಿ ಇನ್ನೇನು ವಾಪಸ್ ಮನೆಗೆ ಹೋಗ್ಬೇಕು ಅನ್ನತ್ತಿದ್ದೀವಿ. ಅವಾಗ ಒಂದು ಆಟೋ ಬಂತು, ಅದು ಆಟೋನ ತೊಗೊಂಡು ಇವಾಗ ಹೊಂಟೀವಿ ನೋಡ್ರಿ. ಏಳು ಗಂಟೆಗೆ ಡ್ರೋನ್ ಶೋ ಸ್ಟಾರ್ಟ್ ಆಕತಿ. ಏಳರಿಂದ ಎಂಟು, ಎಂಟು ಗಂಟೆಗೆ ಮುಗಿದು ಬಿಡ್ತೈತಿ, ಒಂದು ತಾಸು ಅಂತ ಅಷ್ಟೇ ಹೇಳಿದರು. ನಾವು ಟೈಮ್ ಆಗೈತಲ್ಲ ಬೇಗ ಬೇಗ ಹೋಗ್ಬೇಕಂತೇಳಿ ಹೋದೀವಿ.
ಹೋಗಿ ಅಲ್ಲಿ ಕುತ್ಕೊಂಡಿವಿ ನಾವು. ಒಂದು ಏಳು ಗಂಟೆಗೆ ಅಂದ್ರೆ ಕರೆಕ್ಟಾಗಿ ರೀಚ್ ಆದೀವಿ. ಒಳಗೆ ಹೋಗ್ಬೇಕಾದ್ರೆ ಏಳು ಗಂಟೆ ಆಗಿಬಿಟ್ಟಿತ್ತು. ನಾವು ಇನ್ನೇನು ಸ್ಟಾರ್ಟ್ ಆಗಿಬಿಟ್ಟಿರ್ತತನೋ ಅಂದ್ಕೊಂಡ್ವಿ. ನೋಡ್ರಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಅವರು. ಒಂಬತ್ತು ಗಂಟೆಗೆ ಸ್ಟಾರ್ಟಾಗಿ ಒಂದು ಅರ್ಧ ಗಂಟೆ ಒಳಗೆ ಮುಗಿಸ್ಬಿಟ್ರು, ಜಾಸ್ತಿ ಹೊತ್ತೇನಾಗಲಿಲ್ಲ. ಆದರೂ ಅಲ್ಲೆಲ್ಲ ಸಾಂಗ್ ಹಾಕಿದ್ರು, ಅದನ್ನು ಕೇಳಿಸ್ಕೊಂತ ಕುಂತೀವಿ ನಾವು. ಲೈಟಿಂಗ್ಸ್ ಎಲ್ಲ ನೋಡ್ರಿ ಈಗ ಎಷ್ಟು ಚಂದ ಹಾಕ್ಯಾರು. ಮೈಸೂರು ಇಡೀ ಮೈಸೂರು ಫುಲ್ ಎಲ್ಲ ನೋಡ್ರಿ, ಸರ್ಕಲಲ್ಲಿ ಈ ರೀತಿ ರೋಡಲ್ಲಿ ಎಲ್ಲ ಈ ಥರನ ಲೈಟಿಂಗ್ಸ್ ಹಾಕಿರ್ತಾರೆ. ನಾವಂತೂ ಲೈಟಿಂಗ್ಸ್ ನೋಡೋಕೆ ಹೋಗಲೇ ಇಲ್ಲ. ಈ ರೀತಿ ಹೊರಗಡೆ ಬಂದಾಗ ಎಲ್ಲೆಲ್ಲಿ ಎಷ್ಟು ಲೈಟಿಂಗ್ಸ್ ಕಾಣಿಸ್ತಾವಲ್ಲ ಅಷ್ಟ ನೋಡ್ಕೊಂಡಿದ್ದೀವಿ. ನೋಡ್ರಿ ಎಷ್ಟು ಚಂದ ಲೈಟಿಂಗ್ಸ್ ಹಾಕಿರ್ತಾರಂದ್ರೆ ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ, ಅಷ್ಟು ಚಂದ ಹಾಕಿರ್ತಾರೆ. ಏನೋ ಒಂಥರ ಖುಷಿ ಮೈಸೂರಾಗ ಈ ರೀತಿ ಲೈಟಿಂಗ್ಸ್ ಒಳಗೆ ಅಡ್ಡಾಡೋದಂತಂದ್ರೆ. ಯಾರೆಲ್ಲ ಮೈಸೂರು ದಸರಾ ನೋಡಿದಾರಿ, ಲೈಟಿಂಗ್ಸ್ ನೋಡಿದಾರಿ ಎಲ್ಲರೂ ಕಮೆಂಟ್ ಮಾಡಿರಿ. ಇನ್ನು ನಾವು ಹೋಗಿಲ್ಲ ನೋಡಿಲ್ಲ ಅನ್ನೋರು ನೆಕ್ಸ್ಟ್ ದಸರಾಗ ಒಂದು ಸರಿ ಬಂದು ಮೈಸೂರು ದಸರಾನ ನೋಡಿರಿ. ಭಾಳ ಅಂದ್ರೆ ಭಾಳ ಚಂದ ಇರ್ತೈತಿ. ದಿನ ಒಂಥರ ಏನಿದು ಆಹಾರ ಮೇಳ ಇರ್ತೈತಿ, ಲೈಟಿಂಗ್ಸು, ಆಮೇಲೆ ಯುವ ದಸರಾ, ಯುವ ಸಂಭ್ರಮ ಎಲ್ಲ ಇರ್ತೈತಿ. ನಾವು ಮುಂಚೆ ಅಲ್ಲಿದ್ದಾಗ ನೋಡ್ತಿದ್ದೀವಿ, ಆದ್ರೆ ಇವಾಗ ಬೆಂಗಳೂರಿಗೆ ಶಿಫ್ಟ್ ಆದಾಗಿಂದ ನಾವು ಅದೆಲ್ಲ ಮಿಸ್ ಮಾಡ್ಕೊಳ್ತೀವಿ. ಡ್ರೋನ್ ಶೋ ಒಂದು ಇವತ್ತು ನೋಡಿರಾತಂತೇಳಿ ಬಂದಿದ್ದು ನೋಡ್ರಿ. ಜನ ನೋಡ್ರಿ ಎಷ್ಟು ಬಂದಾರಂದ್ರೆ ಫುಲ್ಲು ಜನ ಬಂದಾರು. ಟಾರ್ಚ್ ಲೈಟ್ ಪರೇಡ ಆಗ್ತತಲ್ಲ, ಅದಕ್ಕೂ ಮುಂಚೆ ಇದು ಪ್ರಾಕ್ಟೀಸು ಡ್ರೋನ್ದು. ಡ್ರೋನ್ ಶೋ ಅದಿನ್ನು ಯಾವತ್ತಂದ್ರೆ ದಸರಾ ಮುಗಿತತಲ್ಲ ಅವತ್ತು ಲಾಸ್ಟ್ನೇ ದಿವಸ ಇರ್ತೈತಿ ಪಂಜಿನ ಕವಾಯತು ಅಂತೇಳಿ. ಅದನ್ನು ನಾನು ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಟೂ ಇಯರ್ಸ್ ಬ್ಯಾಕ, ನೋಡಿಲ್ಲ ಅಂದ್ರೆ ನೋಡ್ಬೋದು. ಈ ಸರಿ ನಮಗೆ ಆ ಪಾಸ್ ಸಿಗಲಿಲ್ಲ, ಹಾಗಾಗಿ ನಾವು ಬಂದಿರಲಿಲ್ಲ. ಇದು ಡ್ರೋನ್ ಶೋದು ಏನು ಪ್ರಾಕ್ಟೀಸದ್ದು ಸಿಕ್ಕಿತ್ತಲ್ಲ ಇದನ್ನು ನೋಡೋಕೆ ಬಂದಿದ್ದು ನೋಡ್ರಿ. ಅಲ್ಲಿ ಫುಲ್ ಸಾಂಗ್ ಹಾಕಿದ್ರು, ಆಮೇಲೆ ಮೊಬೈಲ್ ಟಾರ್ಚ್ ಆನ್ ಮಾಡಿರಿ ಅಂತ ಎಲ್ಲರಿಗೂ ಹೇಳಿದರು. ಎಲ್ಲರೂ ನೋಡ್ರಿ ಮೊಬೈಲ್ ಟಾರ್ಚ್ ಆನ್ ಮಾಡಿದರು. ಒಬ್ಬರು ಸಿಂಗರ್ ಬಂದಿದ್ದರು, ಅವ್ರ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಏನೋ ಅವ್ರದ್ದು ಸರ್ನೇಮನ ಗಾಂಜಾವಾಲ ಅಂತ ನೋಡ್ರಿ. ಅವ್ರು ಕನ್ನಡದವರಲ್ಲ, ಹಾಗಾಗಿ ನನಗೆ ಅವ್ರದ್ದಷ್ಟು ಸರಿಯಾಗಿ ಹೆಸರು ಗೊತ್ತಿಲ್ಲ. ಅವರಂತೂ ಫುಲ್ ಇವತ್ತು ಏನದು ಹಿಂದಿ ಹಾಡು ಹಾಡಿರೋ, ಕನ್ನಡ ಅಲ್ಲೂ ಇಲ್ಲಿ ಒಂದೆರಡು ಹಾಡಿರಷ್ಟೇ ಪುನೀತ್ ರಾಜ್ಕುಮಾರ್ನು ಬಿಟ್ರೆ ಎಲ್ಲ ಬೇರೆ ಹಾಡನ್ನು ಹಾಡಿರೋರು. ನನಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಕನ್ನಡ ಹಾಡು ಹಾಡಿದ್ರೆ ಇಷ್ಟ ಆಗ್ತಿತ್ತು. ಇವರ ನೋಡ್ರಿ ಇಲ್ಲಿ ಬಂದಾರ ನೋಡ್ರಿ ಹತ್ರಕ್ಕೆ, ಎಲ್ಲರೂ ಫೋಟೋ ವಿಡಿಯೋ ಮಾಡ್ಕೊಳಕತ್ತಿದ್ರು. ನಾನು ಓಡೋಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬನ್ನಿ. ಇವ್ರ ಹೆಸ್ರು ಏನಂತ ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿರಿ, ನನಗಂತೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನನ್ನ ಫ್ರೆಂಡ್ ಹೇಳಿರೋ, ಆದರೂ ನಾನು ಮರ್ತು ಬಿಟ್ಟೆ ನೋಡ್ರಿ. ಇವಾಗ ಡ್ರೋನ್ ಶೋ ಆವಾಗ ಸ್ಟಾರ್ಟ್ ಆಕತಿ ಇವಾಗ ಸ್ಟಾರ್ಟ್ ಆಕತಿ ಅನ್ಕೋಂತ ಕೂತಿದ್ದೀವಿ. ಒಂದೆರಡು ಡ್ರೋನ್ ಮಾತ್ರ ಎಲ್ಲ ಕಡೆ ವಿಡಿಯೋ ಮಾಡ್ಕೊಳಕ್ಕೆ ಮೇಲ್ಗಡೆ ಹಾರಾಡಕತ್ತಿತ್ತು. ಇವಾಗ ನೋಡ್ರಿ ಸ್ಟಾರ್ಟ್ ಆಯಿತು ಡ್ರೋನ್ ಶೋ. ಮೂರು ಸಾವಿರ ಡ್ರೋನ್ನ ಯೂಸ್ ಮಾಡಿ ಈ ಸರಿ ಡ್ರೋನ್ ಶೋ ಮಾಡಿದಾರು. ಲಾಸ್ಟ್ ಟೈಮಲ್ಲ, ಅದಕ್ಕೂ ಲಾಸ್ಟ್ ಟೈಮ್ ನಾವು ಬಂದಾಗ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ ಯೂಸ್ ಮಾಡಿದರು. ಆದರೆ ಈ ಸರಿ ನೋಡ್ರಿ ಮೂರು ಸಾವಿರ ಡ್ರೋನ್ನ ಯೂಸ್ ಮಾಡಿ ಡ್ರೋನ್ ಶೋ ಮಾಡಿದರು. ಇದು Guinness World record ಆಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಇತ್ತು. ಅಷ್ಟೊತ್ತನ ವೇಟ್ ಮಾಡಿದ್ದಕ್ಕೂ ನಾವು ಒಂದು ಟೂ ಅವರ್ಸ್ ವೇಟ್ ಮಾಡಿದ್ದೀವಿ ಅನಿಸ್ತತಿ. ಅಷ್ಟೊತ್ತನ ವೇಟ್ ಮಾಡಿದ್ದಕ್ಕೂ ಒಂಥರ ಏನೋ ಒಂಥರ ಖುಷಿ ಆಯ್ತು ನೋಡ್ರಿ ಇದನ್ನೆಲ್ಲ ನೋಡಬೇಕಾದ್ರೆ. ಅದಂತೂ ಎಷ್ಟು ಚಂದ ಮಾಡ್ತಾರಂತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಮಾಡ್ತಾರೋ, ನೋಡೋಕೆ ಭಾಳ ಖುಷಿ ಅನಿಸ್ತತಿ ನೋಡ್ರಿ. ಇಲ್ಲೇ ಇವೆಲ್ಲ ಡ್ರೋನ್ ಅಂತ ಗೊತ್ತೇ ಆಗಂಗಿಲ್ಲ, ಆದ್ರೆ ಇವೆಲ್ಲ ನೋಡ್ರಿ ಡ್ರೋನನ್ನು ಅದನ್ನು ಯೂಸ್ ಮಾಡಿಕೊಂಡು ಎಷ್ಟು ಚಂದ ಡ್ರೋನ್ ಶೋ ಮಾಡಿದಾರೆ ಅಂತೇಳಿ.
ನೋಡ್ರಿ ಈಗ ಒಂದೊಂದು ಹಂಗೆ ಅನಿಮಲ್ಸು ಬರ್ಡ್ಸು ಎಲ್ಲನೂ ಮಾಡ್ತಾರೆ. ನೋಡ್ರಿ ಈಗ ಎಷ್ಟು ಚಂದ ಮಾಡಕತ್ತಾರ. ಇದು ಸ್ಟಾರ್ಟಿಂಗು. ನಾನಂತೂ ಎಲ್ಲಿ ಯಾವುದನ್ನು ಒಂಚೂರು ಸ್ಕಿಪ್ ಮಾಡಿಲ್ಲ, ಎಲ್ಲನೂ ನಿಮಗೆ ತೋರಿಸ್ಬೇಕಂತೇಳಿ ಪ್ರತಿಯೊಂದನ್ನು ವೀಡಿಯೋ ಮಾಡ್ಕೊಂಡು ಬಂದೀನಿ. ಫಸ್ಟ್ ಎಲ್ಲ ಡ್ರೋನಿಂದ ನೋಡ್ರಿ ಈ ರೀತಿ ಸರ್ಕಲ್ ಥರ ಮಾಡಿದರು. ಮತ್ತು ಅದ್ರೊಳಗೆ ಕಲರನ್ನು ಇದ್ದು ನೋಡ್ರಿ. ನಾವು ಬಿಫೋರ್ ಲಾಸ್ಟ್ ಇಯರ್ ನೋಡಿದಾಗ ಬೇರೆ ಬೇರೆ ಕಲರ್ದು ಏನು ಡ್ರೋನ್ ಶೋ ಇರಲಿಲ್ಲ, ಒಂದೇ ಕಲರ್ ಏನದು ವಾರ್ಮ್ ಲೈಟದು ಒಂದೇ ಇತ್ತು. ಆದರೆ ಈ ಸರಿ ಫುಲ್ ಕಲರದ್ದಿತ್ತು ನೋಡ್ರಿ. ನೀವು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಸುಮಾರು ನೋಡಿರ್ತೀರಿ. ಆದರೂ ನೋಡ್ರಿ ನಾನು ವೀಡಿಯೋ ಮಾಡ್ಕೊಂಬಂದೀನಿ. ನೋಡ್ರಿ ಇವಾಗ ಗ್ಲೋಬ್ ಮಾಡಕತ್ತಾರು. ಗ್ಲೋಬ್ ಒಳಗೆ ಇಂಡಿಯಾ ಅದು ರೊಟೇಟ್ ಆಗೋ ಥರ ನೋಡಕ್ಕೆ ಅಲ್ಲಂತೂ ಎಷ್ಟು ಚಂದ ಕಾಣ್ಸಕತ್ತೈತೆ ಅಂದ್ರೆ ಕತ್ತಲೊಳಗೆ ನೋಡ್ರಿ ಯಾವ ರೀತಿ ಇದು ರೊಟೇಟ್ ಆಗತ್ತಂತೇಳಿ ಎಷ್ಟು ಚಂದ ಮಾಡಿದಾರಂತಂದ್ರೆ ಅಪ್ಪ ಇದನ್ನೆಲ್ಲ ಹೆಂಗೆ ಮಾಡ್ತಾರೋ ಅಂತ ಅನಿಸ್ತತಿ. ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ಇದರಿಂದ ಎಷ್ಟು ಎಫರ್ಟ್ ಇತ್ತು ಅವ್ರದ್ದು ಅಂತಂದ್ರೆ ನಾವಿಲ್ಲೇನೋ ಒಂದು ಅರ್ಧ ಗಂಟೆ ನೋಡಿಬಿಡ್ತೀವಿ, ಆದ್ರೆ ಆಮೇಲೆ ಇದು ಇನ್ಸ್ಟಾಗ್ರಾಮ್ದಾಗ ಒಂದಷ್ಟು ವೀಡಿಯೋಸ್ ಎಲ್ಲ ಬಂದಿದ್ದು ಯಾವ ಥರ ಇವರೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು ಮುಂಚೆ ಅಂಥೇಳಿ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತಾರೆ ನೋಡ್ರಿ ಇದೆಲ್ಲ ಮಾಡಬೇಕಾದ್ರೆ. ನೋಡ್ರಿ ಇವಾಗ ಇವರು ಆರ್ಮಿದವರು ಇದನ್ನು ಅಷ್ಟೇ ಭಾಳ ಚಂದ ಮಾಡಿದರು. ನೆಕ್ಸ್ಟು ನೋಡ್ರಿ ಪಿಕಾಕ್ ಮಾಡ್ಯಾರು. ಏನಿದು ರಾಷ್ಟ್ರೀಯ ಪಕ್ಷಿ ಪಿಕಾಕು, ಅದನ್ನು ಅಷ್ಟೇ ಫುಲ್ ಕಲರ್ಫುಲ್ಲಾಗಿ ಮಾಡಿದರು. ಇವತ್ತು ಅಷ್ಟೊಂದು ಏನು ಪಿಕ್ಚರ್ಸ್ ಎಲ್ಲ ತೋರಿಸ್ಲಿಲ್ಲ, ಯಾಕಂದ್ರೆ ಲಾಸ್ಟ್ ಡೇ ಇರ್ತೈತಲ್ಲ ಏನದು ವಿಜಯದಶಮಿ, ಅವತ್ತಿನ ದಿವಸ ಇಲ್ಲಿ ಪಂಜಿನ ಕವಾಯತು ಟಾರ್ಚ್ ಲೈಟ್ ಪರೇಡ್ ಅಂತ ಇರ್ತೈತಿ. ಆವಾಗ ಇನ್ನೂ ಸಿಕ್ಕಾಪಟ್ಟೆ ಮಾಡಿರ್ತಾರೋ, ಆದರೆ ಇವತ್ತು ಪ್ರಾಕ್ಟೀಸಿಗೋಸ್ಕರ ನೋಡ್ರಿ ಸ್ವಲ್ಪ ಮಾಡಿದ್ರು ಅವರು, ಒಂದು ಐದಾರು ಪಿಕ್ಚರ್ಸ್ ಮಾಡಿದ್ರು ಅನ್ನಿಸ್ತತಿ. ಅಷ್ಟನ್ನು ನಾನು ವೀಡಿಯೋ ಮಾಡ್ಕೊಂಬಂದೀನಿ. ಇವಾಗ ನೋಡ್ರಿ ಟೈಗರ್ ಮಾಡಿದಾರು, ಇದು ಅಷ್ಟೇ ಕಲರ್ಫುಲ್ಲಾಗಿ ಭಾಳ ಚಂದಿತ್ತು. ಒಂಥರ ಇದು ಜಂಪ್ ಮಾಡತತ್ತೇನೋ ಅನ್ನೋ ಹಂಗೆ ಕಾಣ್ಸಕತ್ತಿತ್ತು ನೋಡ್ರಿ. ಫುಲ್ ಎಲ್ಲ ಕಡೆ ಲೈಟ್ ಆಫ್ ಮಾಡಿರ್ತಾರೋ, ಮೇಲ್ಗಡೆ ಇದು ನೋಡೋಕೆ ಭಾಳ ಚಂದ ಕಾಣ್ಸತ್ತಿರ್ತೈತಿ. ಫುಲ್ಲು ಮೇಲ್ಗಡೆ ಮಾಡಿರ್ತಾರೋ ಎಲ್ಲರಿಗೂ ಫುಲ್ ಗ್ರೌಂಡ್ ಏನೈತಲ್ಲ ಅದು ಸುತ್ತಮುತ್ತ ಕೂತಿರೋರ್ಗೆಲ್ಲರಿಗೂ ಮತ್ತು ಹೊರಗಡೆಯಿಂದ ನೋಡೋರ್ಗು ಕಾಣ್ಸತ್ತಿರ್ತೈತಿ. ಅಷ್ಟು ಚಂದ ಮಾಡಿರ್ತಾರೆ ನೋಡ್ರಿ. ಇವಾಗ ಇದು ಡಾಲ್ಫಿನ್ ಅನಿಸ್ತತಿ, ಇದನ್ನು ಅಷ್ಟೇ ಭಾಳ ಚಂದ ಮಾಡಿದರು. ಫುಲ್ ಅಂತೂ ಜನ ಕೂಗ್ಯಾಡಕತ್ತಿದ್ರು, ಹಂಗೆ ಸಾಂಗನ್ನು ಹಾಕಿದ್ರು, ಇಲ್ಲಾಂದ್ರೆ ರಿಯಲ್ ವಾಯ್ಸ್ ಹಾಕ್ಬೋದಿತ್ತು. ಅಲ್ಲಿ ಫುಲ್ ಜೋರಾಗಿ ಸಾಂಗ್ ಹಾಕಿಬಿಟ್ಟಿದ್ರು. ಹಾಗಾಗಿ ನಾವು ಅದು ವಾಯ್ಸ್ ಸಾಂಗ್ ಎಲ್ಲ ಹಾಕುವಂಗಿಲ್ಲಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೇನೆ ನೋಡಿರಿ. ಫುಲ್ಲು ಜನ ಕೂಗ್ಯಾಡಕತ್ತಿದ್ರು. ಇವಾಗ ಈಗಲ್ ಮಾಡ್ಯಾರ ನೋಡ್ರಿ, ಗರುಡ. ಇದು ಗಂಡ ಬೇರುಂಡ, ಮೈಸೂರು ರಾಜರದು ಒಂದು ಅವ್ರದ್ದು ಲಾಂಛನ ಅಂತ ಹೇಳ್ಬೋದು ಇದು ಗರುಡ. ಹಾಗಾಗಿ ಅದನ್ನು ಮಾಡಿದಾರು. ಅವರ ಏನು ಅರಸು ಫ್ಯಾಮಿಲಿಯವ್ರು ಇರ್ತಾರಲ್ಲ ಅವರೆಲ್ಲರ ಹತ್ರನೂ ಅಷ್ಟೆ ಕೊಳ್ಳಾಗ ಹಾಕೊಳ್ಳೋದು ಗಂಡ ಬೇರುಂಡ ಪೆಂಡೆಂಟಲ್ಲಿ ಅವ್ರು ಮಾಡಿಸ್ಕೊಂಡಿರ್ತಾರೆ.
ನೋಡ್ರಿ ಈಗ ಗಂಡು ಬೇರುಂಡ ಮಾಡಿದರು, ಅದು ಅಷ್ಟೇ ಭಾಳ ಚಂದ ಕಾಣ್ಸಕತ್ತಿತ್ತು. ಇವಾಗ ನೋಡ್ರಿ ಕೃಷ್ಣನ್ ಮಾಡಿದಾರು. ಇದಂತೂ ಎಷ್ಟು ಚಂದ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಇತ್ತು ನೋಡ್ರಿ. ಕೆಳಗಡೆ ಐದು ಹಿಡಿದ ಹಾವು ಮಾಡ್ಯಾರ ನಾಗರಾವ, ಆಮೇಲೆ ಅದ್ರ ಮೇಲೆ ಕೃಷ್ಣ, ಅದ್ರ ಮೇಲೆ ಒಂಥರ ಚಕ್ರದ ಥರ ಭಾಳ ಅಂದ್ರೆ ಭಾಳ ಚಂದ ಇತ್ತು. ಇದಂತೂ ನೋಡ್ರಿ ಕಾಂಗ್ರೆಸ್ ಸರ್ಕಾರ. ಅದಾದಮೇಲೆ ಅರ್ಜುನನ್ ಮಾಡಿದಾರೆ ನೋಡ್ರಿ. ಎಲ್ಲರೂ ಅರ್ಜುನನ್ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾರು, ಹಾಗಾಗಿ ಡ್ರೋನ್ ಶೋ ಒಳಗೆ ಅರ್ಜುನನ್ ಮಾಡಿದರು. ಲಾಸ್ಟಿಗೆ ಚಾಮುಂಡೇಶ್ವರಿನ ಮಾಡಿದಾರೆ ನೋಡ್ರಿ. ಇಲ್ಲಿಗೆನ ಡ್ರೋನ್ ಶೋ ಮುಗೀತು. ಇದು ಇನ್ನೂ ಮುಗ್ಯಾಕೆ ಸ್ವಲ್ಪ ಹೊತ್ತಿತ್ತು, ನಾವು ರಶ್ ಆಗ್ತದಂಥೇಳಿ ಬೇಗ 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 ಹೊರಗಡೆ ಬಂದುಬಿಟ್ಟಿವಿ. ಆದರೂ ಸಿಕ್ಕಾಪಟ್ಟೆ ರಶ್ ಇತ್ತು. ಸರ್ರು ನಬನ್ಯನ ಮತ್ತು ಸಾನ್ವಿನ ಗೊಂಬೆನ ಮೂರು ಜನನ ಕರ್ಕೊಂಡು ಅವರ ಮನೆಗೆ ಹೋದರು ಗಾಡಿ ಮೇಲೆ. ನಾವು ನಾಲ್ಕು ಜನ ಆಟೋ ಮಾಡ್ಕೊಂಡು ಬರ್ತೀವಿ ಹೋಗ್ರಿ ಅಂತೇಳಿ ಕಳ್ಸಿದ್ದೀವಿ. ನೋಡಿರ ಆಟೋ ಅಂತೂ ಒಂದು ಸಿಗ್ವಾತ್ ನಮ್ಗೆ. ಹತ್ತುವರೆವರೆಗೂ ಇದೇ ರೀತಿ ರೋಡ್ನ್ಯಾಗ ನಿಂತೇವೆ ನೋಡ್ರಿ ನಾವು. ಕಡೀಕ ಒಂದು ಆಟೋ ಸಿಕ್ತು, ಅದು ಆಟೋ ಒಳಗೆ ಇವಾಗ ಮನೆಗೆ ಹೊಂಟೇವು ನೋಡ್ರಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವ್ಲಾಗ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ಬಾಯ್.